ನಮಸ್ಕಾರ ರೀ ಎಲ್ಲರಿಗೂ, ಇದು ನಿಮ್ಮ Guruji Tech Vlogs. ನೋಡ್ರಿ, ಇವತ್ತಿನ ವಿಡಿಯೋದೊಳಗೆ ನಿಮಗೆ ಗೊತ್ತಾಗಿರ್ಬೋದು ಶಾಲಾ ಶಿಕ್ಷಣದಲ್ಲಿ I C T ಬಳಕೆ ಮಕ್ಕಳಲ್ಲಿ ಆಸಕ್ತಿ ಹೆಚ್ಚಿಸುತ್ತದೆ ಅನ್ನೋದಂದ್ರೆ, I C T ಅಂದರೆ ನೋಡಿ ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ, ಮಾಹಿತಿ ಹಾಗೂ ಸಂವಹನ ತಂತ್ರಜ್ಞಾನ. ಇದನ್ನು ಶಾಲಾ ಶಿಕ್ಷಣದಲ್ಲಿ ಬಳಸೋದ್ರಿಂದ ಗುಣಮಟ್ಟದ ಅಧ್ಯಯನ ಒದಗಿಸಲು ಸಾಧ್ಯ ಅಂತ ಹೇಳ್ಬೋದು. ಗಣಕಯಂತ್ರ ಕೊಠಡಿ ನೋಡ್ರಿ, ಇದು ನಮ್ಮದು I C T computer lab ಅಂತ ನಾವು ಹೇಳ್ತೀವಿ. ಸೊ ಎಷ್ಟು ಸುಸಜ್ಜಿತವಾದ ಕಟ್ಟಡ, ಪ್ರೊಜೆಕ್ಟರ್ ಕೂಡ ಲ್ಯಾಬಲ್ಲಿ ಇದೆ, ವಿತ್ ಯು ಪಿ ಎಸ್ ಬ್ಯಾಟ್ರಿಗಳು ಇರುತ್ತೆ. ಸೊ ಮಕ್ಕಳು I C T L ಟೂಲನ್ನು ಒಂದು ಯೂಸ್ ಮಾಡ್ತಿದ್ದಾರೆ ಇವತ್ತು. ಯಾವ ಟೂಲಪ್ಪ ಅಂತಂದರೆ ಇದು ನೋಡಿದ್ರೆ ಗೊತ್ತಾಗಿರ್ಬೋದು ನಿಮಗೆ, ಲಿಬ್ರೆ ಆಫೀಸ್ ರೈಟರ್ ಅಂತ ಕರಿತೀವಿ ನಾವು, writer. So M S Office ಇದೆಲ್ಲ ಅದೇ ಥರ. ಸೊ ಲಿಬ್ರೆ ಆಫೀಸ್ ರೈಟರ್ ನಾವು ಉಬಂಟು ಸಾಫ್ಟ್ವೇರಲ್ಲಿ ಕಂಡುಬಿಡ್ತೀವಿ. ಸೊ ವಿಂಡೋಸಲ್ಲಿ ಎಮ್ ಎಸ್ ಯೂಸ್ ಮಾಡ್ತೀವಿ, ಮೈಕ್ರೋಸಾಫ್ಟ್ದು. ಉಬಂಟು ಒಳಗಡೆ ಲಿಬ್ರೆ ಆಫೀಸನ್ನು ನಾವು ಯೂಸ್ ಮಾಡ್ತೀವಿ. ಸೊ ನಾವು ಇದರಲ್ಲಿ ಯೂಸ್ ಮಾಡೋದು ಉಬಂಟು ಆಪರೇಟಿಂಗ್ ಸಿಸ್ಟಮ್. ಸೊ ಹಾಗಾಗಿ ಉಬಂಟು ಆಪರೇಟಿಂಗ್ ಸಿಸ್ಟಮಲ್ಲಿ I C ಟಿಯ ಮೂವತ್ತ್ಮೂರಕ್ಕೂ ಹೆಚ್ಚು ಅಪ್ಲಿಕೇಶನ್ಗಳು I C T ಟೂಲ್ಗಳನ್ನು ಅಂತ ನಾವು ಹೇಳ್ಬೋದು. ಇಲ್ಲಿ ಕಾಣ್ತಿರ್ಬೋದು ನಿಮಗೆ ನೋಡಿರಿ, ಒಂದು I C T application ಅಥವಾ ಟೂಲ್ ಅಂತ ಕರಿತೀವಿ. ಅದನ್ನು ಓಪನ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ. ಸೊ ಇಲ್ಲಿ ನೋಡ್ಬೋದು, ಇದರಲ್ಲಿ ಸಮಾಜ ಹಾಗೂ ಗಣಿತ, ಸಮಾಜ ವಿಜ್ಞಾನದ ಸಬ್ಜೆಕ್ಟನ್ನು ನಾವು ಮ್ಯಾಪಿಂಗನ್ನು ಮಾಡಿಬಿಟ್ಟು ಮಕ್ಕಳು ಕಲಿಬಹುದು ಅನ್ನೋ ಆಸಕ್ತಿಯಿಂದ ಕಲಿಬೋದು ಅಂತ ಹೇಳ್ಬೋದು. ಸೊ ಮಕ್ಕಳಿಗೆ ಒಂದು ಆಸಕ್ತಿ ಕಂಪ್ಯೂಟ್ರಲ್ಲಿ ಸಬ್ಜೆಕ್ಟನ್ನು ಕಲಿಯೋದು, ಸೊ ಆಸಕ್ತಿಯಿಂದ ಕಲಿತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನಿಮಗೆ ಬೇಬಿ ವರ್ಡ್ ಪ್ರೊಸೆಸರ್ ಅಂತ ಕಾಣ್ತಿದೆ. ಅದೇ ರೀತಿ ಇಲ್ಲಿ ಬಂದುಬಿಟ್ರೆ ಎಕ್ಸ್ಪೆರಿಮೆಂಟಲ್ ಹಿಸ್ಟ್ರಿ, ಆಮೇಲೆ ಜಿಯೋಗ್ರಫಿಯನ್ನು ಇಲ್ಲಿ ಮಕ್ಕಳು ಕಲಿತಾರೆ. ಅದೇ ರೀತಿಯಾಗಿ ಅರ್ಥಮೆಟಿಕ್ ಆಗಿರ್ಬೋದು. ಸೊ ಒಂದೊಂದು ನ ಮಕ್ಕಳು ಈ ಉಬಂಟು ಆಪರೇಟಿಂಗ್ ಸಿಸ್ಟಮಲ್ಲಿ ಹಲವಾರು ಆ್ಯಪ್ಸ್ಗಳನ್ನು ಇಲ್ಲಿ ಕಲಿತಾರೆ. ಟಕ್ಸ್ ಮ್ಯಾಥ್ ಅಂತ ಇರುತ್ತೆ, ಟಕ್ಸ್ ಪೇಂಟ್ ಅಂತ ಇರುತ್ತೆ, ಜಿಯೋ ಜೆಬ್ರಾ, ಜಿ ಕಾಂಪ್ರೆಸ್, ಆಮೇಲೆ ಕನಾಗ್ರಾಮ್, ಕೆ ಹ್ಯಾಂಗ್ಮ್ಯಾನ್, ಇದೇ ರೀತಿಯಾಗಿ ಹರ್ ಇನ್ನೂ ಮುಂತಾದ I C T application ಆಗಿರ್ಬೋದು. ಯಾವುದೇ ಟೆಕ್ನಿಕಲ್ ಸಪೋರ್ಟ್ ಬೇಕಾದರೆ ಕಮೆಂಟನ್ನು ಮಾಡಬಹುದು ಅಂತ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಪೋರ್ಟನ್ನು ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಡ್ರಿ. Thank you.